ಸಿ ಬಿ ಹೇಳ್ತೈತೆ, ನೀವು ಕರೆದಿದ್ರಿ ನಾವು ಬಂದಿದ್ರಿ, ನೀವು ಕರೆದಿದ್ರಿ ಹಾಂ ಇನ್ವೈಟ್ ಮಾಡಿದ್ರಿ ನಾವು ಬಂದಿದ್ರಿ. ಕೆ ಎಸ್ ಸಿ ಎ ಹೇಳ್ತೈತೆ, ನೀವು ಆಹ್ವಾನಿಸಿದವರು ನೀವು, ಕ್ರೌಡ್ ನೀರು ನಿರ್ವಹಿಸಬೇಕು ಅವ್ರು ಹೇಳಿರೋದು. ಹೈಕೋರ್ಟ್ ಹೇಳ್ತೈತೆ, ಗೌರವಾನ್ವಿತ high court, S O P ಎಲ್ಲಿತ್ತು, ಜವಾಬ್ದಾರಿ ಯಾರು ಅಂತ ಹೈಕೋರ್ಟ್ ಕೇಳ್ತೈತೆ. Indian Penal Code section thirty three nought four A ಇದು ಬರುವಂಥದ್ದು. Three nought four A negligence causing death, ಇದು ಪ್ರಮುಖವಾಗಿ ಇಲ್ಲಿ ಕೇಸ್ ಮಾಡಬೇಕಾಗಿರೋದು. ಇದೊಂದು ಅಪಘಾತ ಅಲ್ಲ, ಸ್ಪಷ್ಟವಾಗಿ ನಿರ್ಲಕ್ಷ್ಯ, ನಾಯಕತ್ವದ ಕೊರತೆ. ನಾಯಕತ್ವ ಅನ್ನೋದು ಇರಲೇ ಇಲ್ಲ. ಯಾರು ಮಾಡಿದ್ರು? ಸಿ ಎಂ ಮಾಡಿದ್ರ, ಡೆಪ್ಟಿ ಸಿ ಎಂ ಮಾಡಿದ್ರ, ಇವರಿಬ್ಬರಿಗೂ ಏನಾನ ತಕರಾಲಿತ್ತ, ಯಾರು ಮಾಡಿದ್ರು ಅಂತ ಇನ್ನೂ ನಮಗೆ ಅರ್ಥನೇ ಆಗಿಲ್ಲ. ನಾನು ಅದನ್ನು ನಿಮಗೆ ಮುಂದೆ ಹೇಳೋನಿದ್ದೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಪ್ರಾರಂಭದಲ್ಲಿ ನಾನು ಈ ವಿಚಾರಗಳನ್ನು, ಇದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಿದ್ದೀನಿ ಅದು ವಿಚಾರಗಳನ್ನು ನಾನು ಮಾತಾಡ್ತೀನಿ. ನಾವು ಎಲ್ಲಿ ಹೋದ್ರಿ, ಯಾವುದೋ ಒಂದು ದೊಡ್ಡ ವಿಜಯ ಆಗಿರ್ತೈತೆ. ಕಾರ್ಗಿಲ್ ವಿಜಯ ಆಯಿತು, ಇನ್ನೊಂದು ವಿಜಯ ಆಯಿತು, ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಮೇಲೆ ಒಂದು ಯುದ್ಧವನ್ನು ಗೆದ್ದರು. ಅದು ನಮ್ಮ ಆತ್ಮ ಹೇಳ್ತೈತೆ, ನಮ್ಮ ಜನ ಹೇಳ್ತಾರೆ, ನಮ್ಮ ಸೈನಿಕರು ನಮ್ಗೆ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿದ್ದಾರೆ, ಇವ್ರ ಪರವಾಗಿ ನಾವು ನಿಲ್ಬೇಕು, ವಿಜಯೋತ್ಸವ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನೀವು ಯಾರ ಪರವಾಗಿ ಹೋದ್ರಿ ಇಲ್ಲಿ? ಈ ಟ್ವೆಂಟಿ ಟ್ವೆಂಟಿ ಅನ್ನೋದು ಈಗೀಗ ಪ್ರಾರಂಭ ಆಗಿರೋದು ಟ್ವೆಂಟಿ ಟ್ವೆಂಟಿ. ಈ I P L ಅನ್ನೋದು ಇಂಡಿಯನ್ ಪ್ರೀಮಿಯಂ ಲೀಗ್, ಹಾ ಇದು ಹರಾಜು ಹಾಕುವಂಥದ್ದು. ಹಿಂದೆ ಸಿನಿಮಾದಲ್ಲಿ ನೋಡಿದ್ದೀರ, ಪರಮೇಶ್ವರ್ ಅವರು ಭೂಪಯ್ಯನ ಭೂಪಯ್ಯನ ಮನೆ ಹರಾಜನು ಅಂತ ಇದ್ರಲ್ಲ ಯಾವ್ದ್ಯಾವ್ದು ಸಿನಿಮಾದಲ್ಲಿ, ಹಂಗೆ ಹರಾಜುಗಳಲ್ಲಿ ಈ ಒಂದು ಪ್ಲೇಯರ್ಸ್ನ ಹರಾಜು ಹಾಕ್ತಾರೆ.